ಆ, ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಎಂತಹ ಮಾಹಿತಿ ಕೊಡ್ತಾ ಇದ್ದೀನಿ ಅಂದರೆ, ನಿಜಕ್ಕೂ <laughs> ನಮ್ಮ ವಾಸ್ತವ ಸ್ಥಿತಿಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ನೋಡಿ, ಈ ಒಂದು ತಡೆಗೋಡೆ ಯಾವ ರೀತಿ ನಿರ್ಮಿಸಿದ್ದಾರೆ ಅಂತಕ್ಕಂಥದ್ದನ್ನ ನಾವು ನೀವು ಕಾಣಬಹುದು. ಸೊ ಈ ಒಂದು ತಡೆಗೋಡೆ ಏನು, ಈ ಒಂದು ಕಟ್ಟೆ ಏನಿದೆ, ಇದನ್ನ ನೇರಕ್ಕೆ ಹೋಗ್ಬೇಕಿತ್ತು. ಸೊ ಅದನ್ನು ಹೊರತುಪಡಿಸಿ ಒಳಕ್ಕೆ ಹಾಕಿದ್ದಾರೆ. ಯಾಕೆ ಅಂದರೆ ಅರ್ಜೆಂಟ್ ಕೆಲಸ ಬೇಗ ಬೇಗ ಆಗಬೇಕಿತ್ತು. ಅದರ ಪ್ರಯುಕ್ತ ಸೊ ಈ ರೀತಿ ಆ, ಏನು ಈ ಒಂದು ಕಟ್ಟೆಯನ್ನು ನಿರ್ಮಿಸೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ. ಸೊ ಇದರ ಪರಿಣಾಮ ಏನಾಗಿದೆ ಅಂದರೆ ತಾವು ಗಮನಿಸ್ಬೋದು ಬಂಧುಗಳೇ. ಆ, ಈ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಆಗಮಿಸಿ ಲೈಟಾಗಿ ಇಲ್ಲಿ ಬಂದು ಟಚ್ ಮಾಡಿದೆ. ಹಾಂ, ಲೈಟಾಗಲ್ಲ, ಟೈಟಾಗಿ ಸರಿಯಾಗಿ ಹೊಡೆದಿದೆ. ಹ್ಞೂ ಹೊಡೆದ ಪರಿಣಾಮ ನೋಡಿ, ಇದೆಲ್ಲ ಕಲ್ಲಿಗೆಲ್ಲ ಕಿತ್ಕೊಂಡು ಹೊರಟೋಗಿದೆ. ಹ್ಞೂ ನೋಡಿ, ಅಲ್ಲಿ ಕಲ್ಲು ಕೆಳಗಡೆ ಬಿದ್ದಿದೆ. ಸೊ ಆ ಗೋಡೆ ಗಿಡೆ ಎಲ್ಲ ಕಸ್ತೋಗಿದೆ. ಸೊ ನೋಡಿ, ಕಾಮಗಾರಿ ಅಂತಕ್ಕಂಥದ್ದು ಎಷ್ಟರ ಮಟ್ಟಿಗಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ನೋಡಿ, ಅದು ನ- ಆ ನೀರು ಸಹ ಹೊರಗಡೆ ಹೋಗ್ತಾ ಇಲ್ಲ. ನೋಡಿ, ಎಲ್ಲ ಚಾಚ್ಕೊಂಡಿದೆ. ಇದು ಮಾಡಿದ್ರು ಸಹ ವೇಸ್ಟು, ಯಾಕಂದ್ರೆ ನೀರು ಹೋಗೋಕ್ಕೆಲ್ಲ ಆಪ್ಷನ್ನೇ ಇಲ್ಲ. ಆ ನೀರು ಹಾಕಿ ಅದನ್ನ ಪೈಪ್ ಲೈನ್ ಏನಿದೆ ಅದನ್ನ ಮುಚ್ಚಿಬಿಟ್ಟಿದ್ದಾರೆ. ಇದರಿಂದ ಏನು ಪ್ರಯೋಜನ ಇಲ್ಲ. ಸೊ ಆ್ಯಕ್ಚುಲಿ ನೋಡಿ, ಇಲ್ಲಿ ಹೋಗ್ಬೇಕು. ಈ ಲೈನ್ ಏನಿದೆ ಇಲ್ಲಿ ಹೋಗ್ಬೇಕಿತ್ತು. ಏನು ಈ ಒಂದು ಕಟ್ಟೆ ನಿರ್ಮಿಸಬೇಕಾಗಿದ್ದು ಇಲ್ಲಿ. ಅದನ್ನು ಹೊರತುಪಡಿಸಿ ಅರ್ಜೆಂಟ್ಲಿ ತರಾತುರಿಯಿಂದ ರೋಡ್ಗೆ ಸೇರ್ಸಾಕ್ಬಿಟ್ಟವ್ರೆ. ಇದೊಂದು ಅವೈಜ್ಞಾನಿಕ ಕಾಮಗಾರಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ದಯವಿಟ್ಟು ಸಂಬಂಧಪಟ್ಟಂತಹವರು ಏನೋ ಈ ಒಂದು ಮಿಸ್ಟೇಕ್ ಏನಿದೆ, ಇದೊಂದು ತಪ್ಪು ಏನಿದೆ, ಇದನ್ನ ಸರಿಪಡಿಸ್ತಕ್ಕಂಥ ಕಾರ್ಯ ಆಗಬೇಕು. ಸೊ ಇಲ್ಲಿ ಕಟ್ಟೆನ ರೋಡ್ಗೆ ಸೇರ್ಸಾಕ್ಬಿಟ್ಟಿದ್ದಾರೆ. ಸೊ ಇದು ಇಲ್ಲಿದ್ದಿದ್ರೆ ಬಹುಶಃ ಬಸ್ಗೆ ಯಾವುದೇ ತರಹದ ಅನಾಹುತ ಆಗ್ತಿರ್ಲಿಲ್ವೇನೋ. ಸೊ ಬಸ್ಸು ನೋಡಿ ಎಲ್ಲಿ ಬಂದು ಹೊಡೆದಿದೆ ಅಂದರೆ, ನೋಡಿ ಈ ಎಡ್ಜಲ್ಲಿ ಹೊಡೆದಿರೋದು ಬಸ್ಸು. ಇಲ್ಲಿ ನೋಡ್ರಿ, ಹಾಂ, ಈ ಎಡ್ಜಲ್ಲಿ ಬಂದು ಹೊಡೆದಿದೆ. ಸೊ ಅದರ ಪರಿ ಪರಿಣಾಮ ಏನಾಗಿದೆ ಅಂದರೆ ಈ ರೀತಿ ಪೀಸು ಕಳ್ಕೊಂಡು ಬಿದ್ದೋಗಿದೆ. ಸೊ ಕಲ್ಲು ಸಹ ಬಿದ್ದೋಗಿದೆ. ಸೊ ಇದು ಸಹ ಹೀಗೆ ಇದೆ. ಸೊ ಈ ರೀತಿ ನಾವು ಕಾಣಬಹುದು. ಸೊ ಇದು ಮಲೆಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಸಚಿವ ಸಂಪುಟ ಸಭೆ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಕಾಮಗಾರಿಯನ್ನ ತರಾತುರಿಯಿಂದ ಮಾಡಲಾಗಿದೆ ಅಂತ ಹೇಳಬಹುದು. ಸೊ ತಾವಿಲ್ಲಿ ಗಮನಿಸಿ ನೋಡಿ, ಆ ರಸ್ತೆಗೂ ಅದಿರೋದಕ್ಕೂ ಇಲ್ಲಿ ಇಲ್ಲಿರ್ತಕ್ಕಂಥ ಕಟ್ಟೆಗೂ ಅದಿರೋದಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸಬೇಕಾಗತ್ತೆ. ಸಚಿವ ಸಂಪುಟ ಇದೆ ಅಂದ್ಬಿಟ್ಟು ಈ ರೀತಿ ಮ್, ತರಾತುರಿಯ ಕಾಮಗಾರಿಯನ್ನ ಮಾಡಿದ್ದಾರೆ. ರಸ್ತೆ ಒಂದು ಉತ್ತಮವಾದ ರಸ್ತೆ ಕೊಟ್ಟರು, ಓಕೆ, ಸಂತೋಷ. ಆದರೆ ನೋಡಿ, ಬಸ್ಸು ಅದ್ರ ಪಕ್ಕದಲ್ಲೇ ಹೋಯ್ತದೆ. ಹಾಂ, ಬಸ್ ಅದ್ರ ಪಕ್ಕದಲ್ಲೇ ಹೋಗ್ತದೆ. ಹಾಂ, ದಯವಿಟ್ಟು ಒಂದು ಉತ್ತಮವಾದ ರಸ್ತೆ ಕೊಟ್ಟರು, ಬಹಳ ಸಂತೋಷ. ಹಾಗೆ ಆ, ಈ ಒಂದು ಭದ್ರತೆ ಏನಿದೆ, ತಡೆಗೋಡೆಗಳ ಭದ್ರತೆ ಏನಿದೆ, ಸೊ ಇದ್ರ ಕಡೆ ಒಂದು ಸ್ವಲ್ಪ ಒಂದು ಶಿಸ್ತಿನ ಕ್ರಮಗಳನ್ನು ವಹಿಸಿದರೆ ಚೆನ್ನಾಗಿತ್ತು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಬೈ ಮಿಸ್ಟೇಕು ಏನೋ ಸ್ವಲ್ಪ ಒಳಗಡೆ ನುಗ್ಗಿದ್ರೆ ಗ್ಯಾರಂಟಿ ಬಸ್ ಹೋಗಿ ಕೆಳಗಡೆ ಹೊಟ್ಟೋಗೋದೇನೋ. ಸೊ ಏನೋ ಈ ಕಟ್ಟೆ ನಿರ್ಮಿಸಿರೋದು ತರವಲ್ಲ, ರೋಡ್ಗೆ ಸೇರ್ಸಾಕಿರೋದು ಅದಂತೂ ನಿಜಕ್ಕೂ ಬಹಳ ಬಹಳ ಒಂಥರ ಏನು ಯಾವ ರೀತಿ ಹೇಳ್ಬೋದು, ಸೊ ಅವರ ಅವಶ್ಯಕತೆಗೆ ತಕ್ಕಂತೆ ಏನೋ ಈ ಒಂದು ಕಾಮಗಾರಿಯನ್ನು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಅವರ ಅವಶ್ಯಕತೆಗೆ ಅರ್ಧ ಅವ್ರಿಗೆ ಬೇಕಿತ್ತು, ಅದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಕೂಡಲೇ ಏನು ಇಲ್ಲಿ ನಿರ್ಮಿಸಿರ್ತಕ್ಕಂಥ ಕಟ್ಟೇನಿದೆ ಅದನ್ನ ಆ ಒಂದು ಸ್ಥಳ ಏನಿದೆ ಅಲ್ಲೇ ಹಾಕಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಸಹ ಈ ಒಂದು ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ, ಅಷ್ಟೇ. ಹ್ಞೂ ನೋಡಿ, ಬಸ್ ಬಂದು ಕರ್ನಾಟಕ ಸಾರಿಗೆ ವಾಹನ ಹೊಡೆದಿದೆ. ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ಸೀಳು ಬಿಟ್ಕೊಂಡಿದೆ. ಸೊ ಇದು ತರವಲ್ಲ, ದಯವಿಟ್ಟು ನೋಡಿ ಕರ್ನಾಟಕ ಸಾರಿಗೆ ವಾಹನ ಅದ್ರ ಪಕ್ಕದಲ್ಲೇ ಹೋಯ್ತದೆ ಬಸ್ಸು, ಅದ್ರ ಪಕ್ಕದ ಕಟ್ಟೆ ಪಕ್ಕದಲ್ಲೇ ಹೋಯ್ತದೆ. ಸೊ ಯಾವುದೋ ಒಂದು ಬಸ್ಗೆ ಪಾಪ ಅವ್ರಿಗೆ ಏನೋ ಅವಾಯ್ಡ್ ಮಾಡೋಕ್ಕಾಗಿಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಬಂದು ಬಂದಂಗೆ ಹೊಡೆದವನೆ ಪುಣ್ಯಾತ್ಮ. ಸೊ ಏನೂ ಮಾಡೋಕ್ಕಾಗಲ್ಲ, ನಾವು ನಮ್ಮ ಡ್ರೈವರ್ಗಳ ಮೇಲೆ ನಾವು ಆರೋಪ ಮಾಡಿ ಏನೂ ಪ್ರಯೋಜನ ಇಲ್ಲ. ಯಾಕೆ ಅಂತಂದರೆ ರಸ್ತೆ ಆ ಒಂದು ವ್ಯವಸ್ಥೆ ಶಿಸ್ತುಬದ್ಧವಾಗಿದ್ದಾಗ ಅದೇನೂ ಆಗಲ್ಲ. ಸೊ ಆದ್ರೂ ಡ್ರೈವರ್ ಹೊಡಿಬಾರ್ದಿತ್ತಲ್ವ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಚಾಲಕರು ದಯವಿಟ್ಟು ಇದ್ರ ಕಡೆ ಗಮನವನ್ನು ಹರಿಸಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ನೀವು ಬಂದು ಬಂದಂಗೆ ಏನೋ ಈ ಒಂದು ಕಟ್ಟೆಗೆ ಸೇರಿದಂಗೆ ಹೊಡ್ಕೊಂಡು ಹೊಟ್ಟೋಗ್ಬಿಟ್ಟಿರ. ಸೊ ಈ ಒಂದು ಮಾರ್ಕ್ ಏನಿದೆ ವೈಟ್ ಮಾರ್ಕು, ಅದರಿಂದ ಸ್ವಲ್ಪ ಬಲಗಡೆನೇ ಇರ್ರಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ನೀವೇನಾದ್ರೂ ಈ ಒಂದು ತಿರುವಿನಲ್ಲಿ ಫಾಸ್ಟ್ ಫಾಸ್ಟಾಗಿ ಬಂದರೂ ಸೀದಾ ಬಂದು ಇದಕ್ಕೆ ಹೊಡ್ಕೊತೀರ. ಸೊ ಇದೊಂದು ಸಂದೇಶ ನೀಡಿರ್ತೀನಿ. ಸೊ ದಯವಿಟ್ಟು ಸಂಬಂಧಪಟ್ಟವರು ಕೂಡಲೇ ಇದರ ಕಡೆ ಗಮನವನ್ನು ಹರಿಸಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ತರಾತುರಿ ಕಾಮಗಾರಿ. ಹಾಂ.